ವಿಜಯನಗರ ಜಿಲ್ಲೆಯ ಜೀವನಾಡಿ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಗೇಟ್ಗೆ ಮೊದಲನೇ ಸ್ಟಾಪ್ ಲಾಗ್ ಅಳವಡಿಕೆ ಕಾರ್ಯ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಹಾಗೂ ಸಂಸದರಾದ ರಾಜಶೇಖರ್ ಹೆಟ್ನಾಳ್ ಅವರು ಗೇಟ್ ಅಳವಡಿಕೆಗೆ ಶ್ರಮಿಸಿದ ತಜ್ಞರಾದ ಕಣ್ಣಯ್ಯ ನಾಯ್ಡು ಹಾಗೂ ಎಂಜಿನಿಯರ್ ಮತ್ತು ಸಿಬ್ಬಂದಿಗೆ ಸಿಹಿ ತಿನ್ನಿಸಿ ಸಂಭ್ರಮಿಸಿದರು ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಮಾತನಾಡಿದರು ತೊಂದರೆ ಆಯ್ತು ಮೇಲೆ ಇವತ್ತೇನು ನಾವು ಮಾಡಿದ್ವಿ ಇವತ್ತು ನಮಗೆ ಸಕ್ಸಸ್ಫುಲ್ ಸ್ಟೋರಿ ನನ್ನ ಅನಿಸಿಕೆ ಹರಿಯುವ ನೀರಿನೊಳಗೆ ಮೊಟ್ಟ ಮೊದಲನೇ ಆ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿದ್ವಿ ಅದು ಆಗಿದೆ ಸಕ್ಸಸ್ ಆಗಿದೆ ಆ ಸಕ್ಸಸ್ ಆಗೋದಕ್ಕೆ ನಮ್ಮೆಲ್ಲ ಕಾರ್ಮಿಕರು ಕೆಲಸ ಮಾಡಿದಂಥವ್ರು ಮತ್ತು ಅವರು ಮೂರು ಇಂಜಿನಿಯರಿಂಗ್ ಟೀಮು ಮತ್ತು ಜಿಂದಾಲ್ದವರು ಮತ್ತು ನಮ್ಮೆಲ್ಲ ಜನಪ್ರತಿನಿಧಿಗಳು ಲೋಕಸಭಾ ಸದಸ್ಯರು ಆ ಪ್ರಾಧಿಕಾರದವರು ಏನು ಬೋರ್ಡಿನ ಎಲ್ಲ ಸದಸ್ಯರು ಮತ್ತು ಅದರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲದರ ಜೊತೆಗೆ ಮಾಧ್ಯಮದ ಗೆಳೆಯರು ನಮಗೆ ಕೋಪ್ರೇಷನ್ ಮಾಡಿದ್ವಿ ದಯಮಾಡಿ ನಿಮಗೆ ಅಭಿನಂದನೆ ನಿಮ್ಮನ್ನು ಇವತ್ತು ಒಂದು ದಿವಸ ನಮಗೆ ಬಿಡೋಕ್ಕಾಗಲಿಲ್ಲ ದಯಮಾಡಿ ಕ್ಷಮ ಇರಲಿ ಯಾಕಂದರೆ ಅಲ್ಲೆಲ್ಲ ಒಂದು ಕಡೆ ಜನರ ಒತ್ತಡ ಜಾಸ್ತಿ ಆಗುತ್ತೆ ಅನ್ನೋದು ತುಂಬಾನೆ ಅದಕ್ಕೆ ಅದನ್ನು ನಾಳಿಂದ ನಾನು ವ್ಯವಸ್ಥಿತವಾದಂಥ ಸಿಸ್ಟಮೆಟಿಕ್ ಅನ್ನೋ ಕೆಲಸವನ್ನು ಮಾಡ್ತೀನಿ ಸರ್ ಜಲಾಶಯದಲ್ಲಿ ಎಪ್ಪತ್ತೆರಡು ಎಂ ನೀರಿತ್ತು ಅದು ಎಪ್ಪತ್ತೆರಡು ಟಿ ಎಂ ಸಿ ನಾನು ಸುಮ್ಮ ಲೆಕ್ಕವನ್ನು ಮಾಡಿದ್ವಿ ಎಪ್ಪತ್ತೆರಡು ಟಿ ಎಂ ಸಿ ಇವತ್ತು ನಾವು ಬರೀ ಎಂಬತ್ತು ಸಾವಿರ ಕ್ಯೂಸೆಕ್ಸ್ ಮಾತ್ರ ನೀರು ಬಿಡ್ತಾ ಇದ್ವಿ ನಿನ್ನೆ ಮೊನ್ನೆ ನೂರ ನಲವತ್ತಿತ್ತು ಇವತ್ತು ನಾವು ಎಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ವಿ ಇವತ್ತು ನಾಳೆಗೆ ಮತ್ತೆ ಇನ್ನೊಂದು ಎಲಿಮೆಂಟ್ ಮೇಲೆ ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡುವಂತ ಕೆಲಸ ಮಾಡಿ ಸರ್ ಇನ್ನು ಉಳಿದ ನಾಲ್ಕು ಎಲಿಮೆಂಟ್ ಗಳು ನಾಳೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀವಿ ನಾಳೆ ಬೆಳಗ್ಗೆ ಆರು ಗಂಟೆಗೆ ನಾಳೆ ವರ್ಕ್ ಸ್ಟಾರ್ಟ್ ಮಾಡ್ಕೊಂಡು ಕಂಪ್ಲೀಟ್ ನಾಲ್ಕು ಎಲಿಮೆಂಟ್ ಅನ್ನು ಇಳಿಸುವಂತ ಕೆಲಸ ಇಡೀ ಭಾರತ ದೇಶ ಎದುರು ನೋಡ್ತಾ ಇತ್ತು ಈ ಒಂದು ಈಗ ರೈತರು ಕೂಡ ಆತಂಕದಲ್ಲಿ ಏನಿಲ್ಲ ಯಾವುದೇ ಕಾರಣಕ್ಕೂ ತುಂಗಭದ್ರಾ ಡ್ಯಾಮ್ ಸಂಬಂಧಪಟ್ಟಂತ ಯಾವ ರೈತರು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ನಾವು ನಿಮಗೆ ಮೊದಲನೇ ಬೆಳಿಗ್ಗೆ ನೀರು ಮುಟ್ಟೇ ಕೊಡ್ತೀವಿ ಆ ವಿಶ್ವಾಸ ನಮಗಿದೆ ನಮಗೆ ಇನ್ಫ್ಲೋನು ಜಾಸ್ತಿ ಆಗ್ತಾ ಇದೆ ನಾಳೆ ನಾಡ್ದ ಇನ್ನೂ ಇನ್ಫ್ಲೋ ಜಾಸ್ತಿ ಆಗುತ್ತೆ ಮತ್ತೆ ನಾವು ಡ್ಯಾಮ್ ತುಂಬಿಸ್ತೀವಿ ಮುಖ್ಯಮಂತ್ರಿಗಳು ಹೇಳಿದಂಗೆ ಮತ್ತೆ ಬಂದು ನಾವು ಭಾಗಿನವನ್ನು ಅರ್ಪಿಸ್ತೀವಿ